Hello guys, welcome back to Food and Fun YouTube channel. So ಇವತ್ತು ತುಂಬ ಎಕ್ಸೈಟ್ಮೆಂಟಲ್ಲಿ ಅಮ್ಮನ ಮನೆಗೆ ಹೋಗ್ತಾ ಇದ್ದೇನೆ. ಸಂಕ್ರಮಣ ದಿನ, ಸಂಕ್ರಮಣ ಸಂಕ್ರಮಣಕ್ಕಂತೂ ಯಾವಾಗ ಹೋಗೋದಿದ್ರು ಆ ದಿನ ಕರ್ಕೊಂಡು ಹೋಗಿ ಹೋಗ್ತಾರೆ. ಸೊ ಹೋಗ್ತಾ ಇದ್ದೇನೆ. ನೆಕ್ಸ್ಟ್ ನೋಡಿ, ಮೊನ್ನೆ ಎರಡು ದೇವರು ಇತ್ತು, ಗಣಪತಿ ಮತ್ತು ಕಟೀಲಿದ್ದು. ಇವತ್ತು ಮಾರುತಿಯನ್ನು ಕೂಡ ಕೂರಿಸಿದ್ದಾರೆ. ನೆಕ್ಸ್ಟ್ ನೋಡಿ, ಸಂಕ್ರಮಣಕ್ಕೆ ನಮ್ಮ ಮನೆಯಲ್ಲಿ ದೈವ ಇದೆ. ಅಮ್ಮನ ಮನೆಯಲ್ಲಿ ದೈವ ಇದ್ದು ಏನೇ ಕೆಲಸ ಇದ್ದರೂ ನನ್ನ ಹಸ್ಬೆಂಡೇ ಮಾಡ್ತಾರೆ. ಅಲ್ಲಿ ಹೂವಿಂದ ಅಲಂಕಾರ ಮಾಡಿದ್ದಾರೆ ನೋಡಿ. ಸೇವಂತಿಗೆ ಹೂವು ಮತ್ತು ಕಾಕಡ, ಅರಳಿ, ದಾಸವಾಳ ಮನೆಯಲ್ಲಿ ಆಗಿರುವಂಥದ್ದು. ಅಮ್ಮನ ಮನೆಯಲ್ಲಿ ಹೂವಿನ ಗಿಡಗಳನ್ನು ನೋಡಿದರೆ ನಿಮಗೆ ಶಾಕ್ ಆಗ್ತೀರ, ಅಷ್ಟು ಗಿಡಗಳಿದೆ. ಸಂಕ್ರಮಣ ದಿನ ಮಾತ್ರ ನಾವು ಹೂವು ಹಾಕ್ತೇವೆ ಇಲ್ಲಿ ದೇವರಿಗೆ. ಇಲ್ಲಾದರೆ ಯಾವಾಗಾದರೂ ಅಮ್ಮ ಎಲ್ಲಿಯಾದರೂ ಹೋದರೆ ಮಾತ್ರ ಅವ್ರು ತಗೊಂಡು ಬಂದರೆ ಹಾಕ್ತಾರೆ. ಇಲ್ಲಾದರೆ ಮನೆಯಲ್ಲೇ ಆದ ಹೂಗಳನ್ನೇ ಕಿತ್ತು ಇಡ್ತಾರೆ, ದೈವಕ್ಕೆ ಆಗಲಿ ದೇವರಿಗೆ ಆಗಲಿ. ಸೊ ನೋಡಿ, ನಾವು ಏನೇ ಹೂವು ಇಟ್ಟರೂ ಕೂಡ ಹೊರಗಡೆ ತಂದಿರುವಂಥದ್ದು ಒಂದು ಮನೆಯಲ್ಲಿ ಆದಂತಹ ಕೆಂಪು ಹೂವನ್ನು ಇಟ್ಟರೆ ಅಲ್ಲಿಗೆ ನಮ್ಮದು ಸಾರ್ಥಕ ಆಗ್ತದೆ. ಸೊ ಹಾಗೆ ನೋಡಿ, ಸಂಕ್ರಮಣ ಮಾಡ್ತಾ ಇದ್ದಾರೆ ಹಸ್ಬೆಂಡ್. ಅಳಿಯ ಕೂಡ ಇದ್ದಾರೆ, ಅವ್ರದ್ದು ತಂಗಿ ಮಗ ನಮ್ಮ ಜೊತೆನೇ ಇರ್ತಾನೆ ಯಾವಾಗಲೂ, ಯಾರಿಲ್ಲದ್ರೆ ಕೂಡ. ನೋಡಿ, ಹಿಂದೆ ಹಿಂದೆ ಹೋಗ್ತಿದ್ದಾನೆ. ಪೂಜೆ ಆಗಬೇಕಾದ್ರೆ ಕೂಡ ಹತ್ರನೇ ನಿಂತ್ಕೊಂಡು ಅವ್ರೇನು ಮಾಡ್ತಾರೆ ಅದನ್ನು ಅವನು ಕೂಡ ನೋಡ್ತಾ ಮಾಡ್ತಾ ಇದ್ದಾನೆ. ನಾನು ಯಾವಾಗ ತಾಯಿ ಮನೆಗೆ ಹೋಗುವಾಗ ಕೂಡ ಅವನೊಬ್ಬ ಬಂದೇ ಬರ್ತಾನೆ, ರೆಡಿಯಾಗಿ ನಿಂತಿರ್ತಾನೆ ಹೋಗುವಾಗ. ನೋಡಿ, ದೇವರು ಹೇಗೆ ನಮಸ್ಕಾರ ಎಲ್ಲ ಮಾಡ್ತಾ ಇದ್ದಾನೆ. ಮತ್ತು ಅಲ್ಲಿ ನಂದು ದೊಡ್ಡಮ್ಮನ ಮಗಳದ್ದು ಮಗಳು ಇದ್ಲು, ಚಿಕ್ಕ ಪಾಪು. ಅವಳದ್ದು ನೋಡಿ ಸಣ್ಣ ಎಲ್ಲ ಹೇಗೆ ಮಾಡ್ತಿದ್ದಾಳೆ. ಮಕ್ಕಳೆಲ್ಲರೂ ಹಾಗೆ ಅಲ್ವ. ಈಗ ಅಮ್ಮಂದು ತರಕಾರಿ ತೋಟ ನೋಡಿ, ಇದು ಹೀರೆಕಾಯಿದು, ಅದರದ್ದು ಬಳ್ಳಿ ಮೇಲೆ ಹೋಗಿದೆ, ಅಷ್ಟು ಮೇಲೆ ಹೋಗಿದೆ. ಅದರಲ್ಲಿ ನೋಡಿ ಆಗಿದೆ, ಒಂದು ಎರಡು ಮೂರಾಗಿತ್ತು. ನನಗೆ ಕೂಡ ಒಂದೆರಡು ಕಿತ್ತು ಕೊಟ್ಟರು, ಕೊಂಡೋಗಿ ಮಾಡು ಅಂತ ಪದಾರ್ಥ. ಇನ್ನೊಂದು ನೋಡಿ ಇಲ್ಲಿ ಸಣ್ಣದಿದೆ, ಅದು ಇನ್ನೂ ಆಗಬೇಕಷ್ಟೆ. ಹೂವು ಇದೆ, ತುಂಬ ಇದೆ ಹೂವು. ಇಲ್ಲಿ ಕೂಡ ನೋಡಿ, ಇಲ್ಲಿ ಕೂಡ ಅದರಲ್ಲಿ ಮಿಕ್ಸ್ ಇದೆ ಹೀರೆಕಾಯಿ. ನೋಡಿ, ಇಲ್ಲೊಂದು ಹೀರೆಕಾಯಿ ಇದೆ, ಹೀರೆಕಾಯಿದು ಬಳ್ಳಿ ಕೂಡ ಇದೆ, ಮತ್ತು ಮುಳ್ಳು ಸೌತೆದು ಬಳ್ಳಿ ಕೂಡ ಇದೆ.
ಮುಳ್ಳು ಸೌತೆ ಇದರಲ್ಲಿ ಎರಡು ಬಗೆ ಇದೆ ಇದೆ ಒಂದು ನಾರ್ಮಲ್ ಮುಳ್ಳು ಸೌತೆ ನೋಡಿ ಇಂಥದ್ದು, ಇನ್ನೊಂದು ಮುಳ್ಳು ಸೌತೆ ಊರಿದ್ದು. ಊರಿದ್ದಂದರೆ ಸಣ್ಣದು ಬರ್ತದಲ್ವ ಅದು ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ತಂಪು ಅಂತ ಹೇಳ್ತೇವೆ, ಅದು ತುಂಬ ತಂಪು. ಇದೇ ತಂಪು ಪೇಟೆಯಲ್ಲಿ ಸಿಗುವಂಥದ್ದು ಕೂಡ ನೋಡಿ ಇದು. ಇನ್ನೊಂದು ಇದು ದಪ್ಪ ಇದೊಂದು ಆಗ್ತದೆ ಇದೇ ಸೈಜಲ್ಲಿ ನೋಡಿ ಇದು. ಇದು ನಮಗೆ ತಿನ್ನಲಿಕ್ಕೆಲ್ಲ ಅಷ್ಟು ಒಳ್ಳೆಯದಾಗೋದಿಲ್ಲ, ಇದು ನಮಗೆ ಅಡ್ಗೆ ಮಾಡಲಿಕ್ಕೆಲ್ಲ ಒಳ್ಳೆಯದಾಗ್ತದೆ, ತಿಂಡಿ ಮಾಡಲಿಕ್ಕೆ. ನಾವು ನೆಕ್ಸ್ಟ್ ನೋಡಿ ಇಲ್ಲೊಂದು ಕಬ್ಬು, ಇದು ಕಬ್ಬು ನೆಟ್ಟಿದ್ದಾರೆ. ಆಮೇಲೆ ಇದು ರಾಮಫಲ ಇತ್ತು ಮನೆಯಲ್ಲಿ, ಹಣ್ಣಾದದ್ದನ್ನು ಇಟ್ಟಿದ್ದರು, ಅದನ್ನು ಕೂಡ ತಿಂದ್ವಿ. ಪಾಪು, ನಾನು, ಗಂಡ ಎಲ್ಲ ತಿಂದ್ವಿ. ಸೊ ನೋಡಿ ಬಾಳೆ ಗಿಡ, ಅದರಲ್ಲೊಂದು ಗೊನೆ ಹಾಕಿದೆ. ಆಮೇಲೆ ಇದು ಯಾರಿಗೆಲ್ಲ ಗೊತ್ತಿದೆ ಗೊತ್ತಿಲ್ಲ, ನಾವಿದಕ್ಕೆ ಬೊಂಡೋಲು ಅಂತ ಹೇಳ್ತೇವೆ. ಚಿಕ್ಕರಿರುವಾಗ ತಿಂತಿದ್ವಿ ತುಂಬ. ಇದು ನೋಡಿ ಪಪ್ಪಾಯ ಒಂದು ಹಣ್ಣಾಗಿದೆ. ಇದು ಉದ್ದ ಇದು ಮೆಣಸು, ಇದು ಚಿಕ್ಕದು, ಇದಕ್ಕೆ ಜೀರಿಗೆ ಮುಂಚೆ ಅಂತ ಹೇಳ್ತೇವೆ. ಇದು ನಮಗೆ ತುಂಬ ಒಳ್ಳೆಯದಾಗ್ತದೆ, ತುಂಬ ಖಾರ ಕೂಡ ಅದು. ಇದು ನೋಡಿ ಅರಶಿನ, ಇದೆಂತ ಅಂತ ಗೆಸ್ ಮಾಡಿ ನೋಡಿ. ಇದನ್ನು ನೋಡಿ ಕೆಸುವಿನ ಎಲೆ ಉಂಟಲ್ಲ, ಅದರದ್ದು ಅಡಿಯಲ್ಲಿರುವಂತಹ ಬೇರು ಅದು, ಅದನ್ನು ಕೂಡ ನಾವು ಪದಾರ್ಥ ಮಾಡ್ತೇವೆ, ಕಂಡೆ. ನೆಕ್ಸ್ಟ್ ಇದೊಂದು ನೋಡಿ, ಇದು ಹಳ್ಳಿಯಲ್ಲಿ ಸಿಗುವಂಥದ್ದು. ಇದು ಕೂಡ ಸಣ್ಣವರಿದ್ದಾಗ ತಿಂತಿದ್ವಿ, ಈಗ ಅವನ ಮಗು ಕೇಳಿದಂತ ಕೊಟ್ಟೆ ಅಷ್ಟೆ. ಇದು ತೆಂಗಿನಕಾಯಿ ಮೊನ್ನೆ ಎಲ್ಲ ಕಟ್ ಮಾಡಿದ್ರಂತೆ, ಅದಕ್ಕೆ ಎಣ್ಣೆಗೆ ಕೊಡಲಿಕ್ಕೆ ಅಂತ ಗಾಣಕ್ಕೆ ಅದರದ್ದು ಇದ್ದದ್ದು ಒಳಗಡೆ ಇದು ಮುಂಗೆ ಎಲ್ಲ ತೆಗೆದಿಟ್ಟಿದ್ದಾರೆ. ಮತ್ತು ಬೆಳಿಗ್ಗೆಗೆ ರೊಟ್ಟಿ ಮಾಡಿದರು, ಕಪ್ಪಲ್ ರೊಟ್ಟಿ, ಅದನ್ನು ತಿಂದ್ಕೊಂಡು. ಇಲ್ಲಿ ನೋಡಿ ಜಂಬುಳಿ ಹೇಳ್ತೇವೆ ಇದಕ್ಕೆ, ಜಂಬುಳಿ ಕೂಡ ತುಂಬ ಇತ್ತು ಮರದಲ್ಲಿ. ಇದಕ್ಕೆ ಕನ್ನಡದಲ್ಲಿ ಎಂತ ಹೇಳೋದು ಗೊತ್ತಿಲ್ಲ ನಮಗೆ. ಆಮೇಲೆ ಇದು ದಾರೆ ಪುಳಿ, ಇದು ಮಕ್ಕಳಿಗೆಲ್ಲ ಮೈಯಲ್ಲಿ ಬೀಳ್ತದಲ್ಲ ಗಜ್ಜಿ ಗಜ್ಜಿ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ಆನಂತರ ಅಂಬಡೆ ಇತ್ತು, ಅಮಟೆಕಾಯಿ. ಇನ್ನು ಹೂವು, ಇದು ಹೂವು ನೋಡಿ, ಹೂವು ಎಷ್ಟಿದೆ ಅಂತ. ಇದು ಎಂತ ಕೇಪ್ಲ ಅಂತ ಹೇಳ್ತೇವೆ ಕನ್ನಡ, ಸಾರಿ ಗೊತ್ತಿಲ್ಲ. ಎರಡೆರಡು ಗುಚ್ಛ ಇದೆ. ಇದು ದಾಸವಾಳ ಎಲ್ಲ ಇದೆ ನೋಡಿ. ಇದು ರೋಸ್, ಇದು ಲೈಟ್ ಪಿಂಕ್, ಇನ್ನೊಂದು ಡಾರ್ಕ್ ಪಿಂಕ್ ಇದೊಂದಿದೆ ಮುಳ್ಳು. ಇದು ಇದು ನೋಡಿ, ಇದಕ್ಕೆ ಎಂತ ಹೇಳ್ತಾರೆ ಗೊತ್ತಿಲ್ಲ, ಅದ್ರ ಹೆಸರೇ ಗೊತ್ತಿಲ್ಲ. ತುಂಬ ಕಲರ್ ಇದೆ ಅದರಲ್ಲಿ, ಪರ್ಪಲ್ ಕೂಡ ಇದೆ. ನೆಕ್ಸ್ಟ್ ಇದು ನೋಡಿ ಬಯ್ಯ ಮಲ್ಲಿಗೆ ಅಂತ ಹೇಳ್ತೇವೆ, ಸಂಜೆ ಮಲ್ಲಿಗೆ. ಅದು ಸಂಜೆ ಆಗುವಾಗ ಅರಳ್ತದೆ, ಬೆಳಿಗ್ಗೆ ಎಲ್ಲ ಅದು ಮೊಗ್ಗೆ ಥರ ಇರ್ತದೆ. ಇದು ನೋಡಿ ಮಂಗನ ಬೀಲ ಅಂತ ಹೇಳ್ತೇವೆ ಇದಕ್ಕೆ. ಇದೆಲ್ಲ ನಾನು ಹೇಳ್ತಿರೋದು ನಮ್ಮ ಭಾಷೆಯಲ್ಲಿ, ನಿಮ್ದು ಏನು ಅಂತ ನಮ್ಗೆ ಗೊತ್ತಿಲ್ಲ, ನೀವು ಹೇಗೆ ಅರ್ಥ ಮಾಡ್ಕೊತೀರೋ ಅದೇ ಹೂವು ಅಂತ ಅಂದ್ಕೊಳ್ಳಿ. ನೆಕ್ಸ್ಟ್ ಇದೊಂದು ಬೇದಿ, ಈ ಹೂವಿಗೆ ನಾವು ಬೀಡಿ ಹೂವು ಅಂತ ಹೇಳ್ತೇವೆ. ಅದು ಬೀಡಿ ಕಟ್ಟೋ ಥರ ಇರ್ತದಲ್ಲ, ಅದಕ್ಕೆ ನಾವು ಹಾಗೆ ಹೇಳ್ತೇವೆ. ನೆಕ್ಸ್ಟ್ ಇದೊಂದು ನೋಡಿ, ಇದಕ್ಕೆ ಮೀಸೆ ಹೂವು ಅಂತ ಹೇಳ್ತೇವೆ. ಇದರಲ್ಲಿ ಮೀಸೆ ಮೀಸೆ ಥರ ಇದೆ ಅಲ್ಲ, ಅದಕ್ಕೆ. ನೆಕ್ಸ್ಟ್ ಇದು ನೋಡಿ ಶಂಖಪುಷ್ಪ, ಇದರಲ್ಲಿ ವೈಟ್ ಕಲರ್ ಇದೆ, ನೆಕ್ಸ್ಟ್ ಪರ್ಪಲ್ ಇದೆ. ನೆಕ್ಸ್ಟ್ ಇದು ಅಬ್ಬಳಿಗೆ, ಇದಕ್ಕೆ ಕೂಡ ಏನು ಹೇಳ್ತೇವೆ ಗೊತ್ತಿಲ್ಲ. ನೋಡಿದ್ರಲ್ಲ. ನೆಕ್ಸ್ಟ್ ನಾನು ಟೆಂಪಲ್ಗೆ ಹೋಗುವ ಅಂದ್ಕೊಂಡು ಸಂಕ್ರಮಣ ದಿನ ಹಸ್ಬೆಂಡ್ನ ತಂಗಿ ಮತ್ತು ನಾನು ಟೆಂಪಲ್ಗೆ. ಸೊ ಮೊದಲು ಪೊಳಲಿಗೆ ಹೋಗಿ ನಂತರ ಕಟೀಲಿಗೆ ಬಂದ್ವಿ ನಾವು. ಕಟೀಲುನಲ್ಲಿ ಹೋಗುವಾಗ ಒಳಗಡೆ ರಶ್ ಇರಲಿಲ್ಲ. ವಾಪಸ್ ಬಂದು ನೋಡುವಾಗ ಇಲ್ಲಿ ಜನ ನೋಡಿ, ಒಳಗೆ ಹೋಗುವಾಗ ನಾವು ಫ್ರೀಯಾಗಿ ಹೋಗಿದ್ವಿ, ಹಿಂದೆ ಬರುವಾಗ ನಮಗೆ ಕಾಲಿಡಲಿಕ್ಕೆ ಜಾಗ ಇರಲಿಲ್ಲ ಅಲ್ಲಿ, ಅಷ್ಟು ರಶ್ ಇತ್ತು ಮಧ್ಯಾಹ್ನದ ಹೊತ್ತಿಗೆ. ಊಟಕ್ಕೆ ನಿಂತಿರುವ ಲೈನ್ ನೋಡಿ, ಆ ಕಡೆ ಕಾಣುವಂಥದ್ದು ಊಟಕ್ಕೆ ನಿಂತಿರುವ ಲೈನ್. ಮೇಲೆ ಅನ್ನಛತ್ರದಿಂದ ಇಲ್ಲಿವರೆಗೆ ಲೈನ್ ಇರಬೇಕಾದ್ರೆ ಜನ ಎಷ್ಟಿರ್ಬೋದು ಅಂತ ಲೆಕ್ಕ ಹಾಕಿ. ನೆಕ್ಸ್ಟ್ ನೋಡಿ ಹೇಗೋ ಒದ್ದಾಡಿಕೊಂಡು ಆಚೆ ಈಚೆ ದುಡ್ಕೊಂಡು ಏನೋ ಮಾಡಿಕೊಂಡು ಬಂದು ಹೋದ್ವಿ. ಊಟದ ಲೈನ್ ಅಂತೂ ಇಲ್ಲಿವರೆಗೂ ಬಂತು ನಮ್ಮದು. ಅಲ್ಲಿ ನೋಡಿ ಕಾಣ್ತಿದೆ ಅಲ್ಲ, ಎಲ್ಲಿವರೆಗೂ ಲೈನ್ ಇದೆ ನೋಡಿ, ಅಲ್ಲಿವರೆಗೂ ತುಂಬ ಲೈನ್ ಇದೆ, ಅಷ್ಟು ಜನ ಇದ್ದರು. ಸೊ ಇಲ್ಲಿ ನೋಡಿ ನಂದಿನಿ ನೀರು ಹರಿತಾ ಇದೆ. ನೆಕ್ಸ್ಟ್ ಅನ್ನಛತ್ರ ಊಟಕ್ಕೆ ಹೋದ್ವಿ ನಾವು. ಊಟ ತಗೊಳ್ತಾ ಇದ್ದೇವೆ ನೋಡಿ. ಎಷ್ಟು ಹಸಿವಾಗ್ತಿತ್ತು ಅಂದರೆ ತುಂಬ ಹಸಿವಾಗ್ತಿತ್ತು ಎಲ್ರಿಗೂ. ನೆಕ್ಸ್ಟ್ ಅಲ್ಲಿ ನಮಗೆ ಟೆಂಪಲಲ್ಲಿ ಚಿಕ್ಕಮ್ಮ ಅವ್ರ ಮಕ್ಕಳೆಲ್ಲ ಸಿಕ್ಕಿದ್ರು. ಸೊ ಎಲ್ಲರೂ ಒಟ್ಟಿಗೆ ಹೋಗಿ ಒಟ್ಟಿಗೆನೇ ಬಂದ್ವಿ. ಊಟಕ್ಕೆ ಕೂಡ ಒಟ್ಟಿಗೆ ಹೋಗಿದ್ವಿ ನಾವು. ನೋಡಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು ಅನ್ನಪ್ರಸಾದ ಹೇಗಿದೆ ನೋಡಿ. ನೆಕ್ಸ್ಟ್ ಊಟ ಎಲ್ಲ ಆದ ನಂತರ ಪಾಯಸ ಕೂಡ ಇತ್ತು. ಪಾಯಸ ಕೂಡ ತಿಂದು ಪ್ಲೇಟ್ ಎಲ್ಲ ತೊಳಿಲಿಕ್ಕೆ ಹೋದ್ವಿ. ಪ್ಲೇಟ್ ತೊಳಿಲಿಕ್ಕೆ ಹೋಗುವಾಗ ಕೂಡ ಹಾಗೆ ಅಲ್ಲಿ ಕಾಲಿಡಲಿಕ್ಕೆ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು, ಫುಲ್ ರಶ್ ಇತ್ತು. ಕೈಯೆಲ್ಲ ತೊಳ್ಕೊಂಡು ಮತ್ತೆ ಬಂದು ಇವ್ನು ನೋಡಿ ಏನು ಹೇಳ್ತಿದ್ದಾನೆ ಅಂತ ನೋಡಿ, ಆನೆ ನೋಡ್ಲಿಕ್ಕೆ ಹೋಗುವ ಅಂತ ಹೇಳ್ತಿದ್ದಾನೆ, ಆನೆ ಅಂತ. ಬಟ್ ಅಲ್ಲಿ ನಾವು ಹೋದ್ವಿ ನೋಡಲಿಕ್ಕೆ ಅಂತ ಹೋದ್ವಿ ಆನೆ, ಆದರೆ ಅಲ್ಲಿ ಇರಲಿಲ್ಲ. ಮಧ್ಯಾಹ್ನದ ಹೊತ್ತು ಒಂದ ಸ್ನಾನಕ್ಕೋ ಊಟಕ್ಕೋ ಏನೋ ಕರ್ಕೊಂಡು ಹೋಗಿದ್ರು ಅನಿಸುತ್ತೆ. ಹೋಗುವ ಊಟದ ಲೈನಲ್ಲಿ ನಿಂತು ಹೋಗುವಾಗ ವೀಡಿಯೋ ಕೂಡ ನೆನಪಾಗಲಿಲ್ಲ, ಏನೂ ನೆನಪಾಗಲಿಲ್ಲ ನೋಡಿ. ಹೊಟ್ಟೆ ತುಂಬಿದ ನಂತರ ಮಾತ್ರ ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಬಂದ್ವಿ. ಅವರೇನೋ ಸ್ಪೆಲ್ಲಿಂಗಲ್ಲಿ ಕಟ್ ಮಾಡಿದ್ದಾರೆ ಗ್ರಾಸ್, ಅದು ಸ್ಪೀಡಲ್ಲಿ ಬರುವಾಗ ನಮಗೆ ಗೊತ್ತಾಗಲಿಲ್ಲ. ಮತ್ತೆ ಈಚೆ ಬಂದ ಮೇಲೆ ಗೊತ್ತಾಯಿತು ಏನೋ ಸ್ಪೆಲ್ಲಿಂಗ್ ಅದು, ಏನು ಕಟೀಲೇಶ್ವರಿ ಭ್ರಾಮರಿ ಆ ಥರ ಎಲ್ಲ ಬರೆದಿದ್ದಾರೆ.
ಇದಕ್ಕೆ ಅಂತಲೇ ಅಲ್ಲಿ ಒಂದು ಜನ ಇರ್ತಾರೆ ಸಪ್ರೇಟಾಗಿ. ನೆಕ್ಸ್ಟ್ ನೋಡಿ, ಇಲ್ಲಿ ಆನೆ ನೋಡಲಿಕ್ಕೆ ಅಂತ ಹೋದ್ವಿ, ಆನೆ ಇರಲಿಲ್ಲ. ಮತ್ತು ಅಲ್ಲೇ ಗೋಶಾಲೆ ಇದೆ, ಮತ್ತು ಕಾಮಧೇನು ಗೋಶಾಲೆ ಅಂತ ಬರೆದಿದೆ ನೋಡಿ. ಅದನ್ನು ಅಲ್ಲಿರುವ ದನಗಳನ್ನು ನೋಡಿಕೊಂಡು ಅದಕ್ಕೆ ಕೈ ಮುಗಿದ್ವಿ, ಎಲ್ಲ ಬಂದ್ವಿ. ಸೊ ಇವತ್ತಿನ ನಮ್ಮ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.